ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ಅರ್ಧವಾರ್ಷಿಕ ಪರೀಕ್ಷೆಯ ಪ್ರಶ್ನೆಗಳನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ನಾನು ತಗೊಂಡಿದ್ದೀನಿ. ಮೊದಲನೇದು, ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಒಂದು ಅಭಾಗಲಬ್ಧ ಸಂಖ್ಯೆ ಅಂತಂದೇಳಿ ಸಾಧಿಸ್ಬೇಕಾದ್ರೆ ಇದಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದನ್ನು ನಾವು ಭಾಗಲಬ್ಧ ಸಂಖ್ಯೆ ಅಂತಂದೇಳಿ ಇಟ್ಕೊಳ್ಳೋಣ. ಮೊದಲನೇದಾಗಿ ಇಪ್ಪತ್ತೈದನೇದು, ಇದಕ್ಕೆ ವಿರುದ್ಧವಾಗಿ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಹಾಗಾದರೆ ಭಾಗಲಬ್ಧ ಸಂಖ್ಯೆ ಅಂತ ಇಟ್ಕೊಂಡ ತಕ್ಷಣ root two is equal to A by B ಆಗುತ್ತೆ. ಅಲ್ಲಿಗೆ ಎ ಬೈ ಬಿ ಆಗುವಂತೆ ಎ ಮತ್ತು ಬಿ, ಇದರಲ್ಲಿ condition b not equal to zero ಎಂಬ ಸಹ ಅವಿಭಾಜ್ಯ ಅವಿಭಾಜ್ಯ ಸಂಖ್ಯೆಗಳು. ಯಾಕೆಂದ್ರೆ ಎ ಮತ್ತು ಬಿ ಅಂತಕ್ಕಂಥದ್ದು ಒಂದನ್ನು ಹೊರತುಪಡಿಸಿ ಯಾವುದರಲ್ಲೂ ಕೂಡ ಸಾಮಾನ್ಯ ಅಪವರ್ತನ ಇರೋದಿಲ್ಲ. ಹಾಗಾಗಿ ಹಾಗಾದ್ರೆ ಇದನ್ನ ಬೇರೆ ತರ ಬರ್ಕೊಂಡ್ರೆ a is equal to root two b root two ಆಗುತ್ತೆ. ಹಾಗೇನೆ ಇದನ್ನ ಎರಡೂ ಕಡೆ ವರ್ಗ ಮಾಡಿದರೆ ಅವಾಗ ಏನಾಗುತ್ತೆ? Therefore a square is equal to b square, root two ಇರೋದು ಟೂ ಆಗುತ್ತೆ. ಯಾಕೆಂದ್ರೆ ರೂಟ್ ಟು ಹೋಲ್ ಸ್ಕ್ವೇರ್ ಅಂದ್ರೆ ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗಿ ಉಳಿತಕ್ಕಂಥದ್ದು ಟೂ ಉಳಿಯುತ್ತೆ. ಆಗ b square is equal to a square by two ಆಗುತ್ತೆ. ಅಲ್ಲಿಗೆ ಎರಡು ಅಂತಕ್ಕಂಥದ್ದು ಎ ಸ್ಕ್ವೇರ್ ಅನ್ನ ಭಾಗಿಸುತ್ತೆ. ಎರಡು ಎ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ಎರಡು ಎ ಸ್ಕ್ವೇರ್ನ ಭಾಗಿಸೋದಾದ್ರೆ ಏನು ಕೂಡ ಭಾಗಿಸುತ್ತೆ, ಅದು ಎ ಯನ್ನು ಭಾಗಿಸುತ್ತದೆ. ಇದಾಯ್ತು. ಹಾಗೇನೆ ಇನ್ನೊಂದು ಸ್ವಲ್ಪ ಚೇಂಜ್ ಮಾಡಿಕೊಂಡ್ರೆ ಎ is equal to ಎರಡು ಸಿ ಅಂತ ತಗೊಳ್ಳೋಣ. ಎ is equal to ಎರಡು ಸಿ ಅಂತ ತಗೊಂಡ್ರೆ ಇಲ್ಲಿ ಎ ಬೆಲೆ ಎ ಬೆಲೆಯನ್ನ ತಗೊಂಡ್ರೆ ಬಿ ರೂಟ್ ಟೂ ಇದೆ. ಹಾಗಾಗಿ ಎ ಬದಲಿ ನಾವೇನ್ ಮಾಡ್ಕೊಳ್ಳೋಣ, ರೂಟ್ ಟು ಬಿ ಅಂತ ಇಟ್ಕೊಳ್ಳೋಣ. ಇದನ್ನ ಟು ಸಿ ಅಂತ ತಗೊಳ್ಳೋಣ. ಇದನ್ನು ಕೂಡ ಎರಡೂ ಕಡೆ ವರ್ಗ ಮಾಡಿದರೆ ಅವಾಗ ಏನು ಬರುತ್ತೆ ನಮ್ಮದು? ರೂಟ್ ಟು ಅಂತಂದ್ರೆ ಸ್ಕ್ವಯರು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗಿಬಿಟ್ಟು ಉಳಿತಕ್ಕಂಥದ್ದು ಏನು ಉಳಿಯುತ್ತೆ ನಮಗೆ? ಎರಡು ಬಿ ಸ್ಕ್ವಯರ್ ಉಳಿಯುತ್ತೆ. ಇಲ್ಲಿ ನಾಲ್ಕು ಸಿ ಸ್ಕ್ವಯರ್ ಆಗುತ್ತೆ. ಆವಾಗ B square is equal to two C square ಆಗುತ್ತೆ. ಯಾಕೆಂದರೆ ಎರಡ ಒಂದಲೇ ಎರಡು ಎರಡಲೆ. ಅಲ್ಲಿಗೆ ಬಿ ಸ್ಕ್ವಯರ್ ಬಿ ಸ್ಕ್ವಯರ್ ಎರಡರಿಂದ ಭಾಗಿಸಲ್ಪಡುತ್ತದೆ, ಎರಡರಿಂದ ಭಾಗಿಸಲ್ಪಡುತ್ತದೆ. ಬಿ ಸ್ಕ್ವಯರ್ ಭಾಗಿಸ್ತು ಅಂದರೆ ಬಿಯು ಕೂಡ ಎರಡನ್ನು ಭಾಗಿಸುತ್ತದೆ. ಅಲ್ಲಿಗೆ ಬಿ ಯು ಬಿ ಯು ಎರಡರಿಂದ ಬಿ ಯು ಅಲ್ಲಿಗೆ ಏನು ಬರುತ್ತೆ ನಮಗೆ? ಎರಡರಿಂದ ಭಾಗಿಸಲ್ಪಡುತ್ತದೆ. ಅಲ್ಲಿಗೆ ಆದರೆ ಎ ಮತ್ತು ಬಿ ಎರಡನ್ನು ಸಾಮಾನ್ಯ ಅಪವರ್ತನ ಮಾತ್ರ ಇರೋದು, ಎರಡು ಸಾಮಾನ್ಯ ಅಪವರ್ತನವನ್ನಾಗಿ ಹೊಂದಿದೆ. ಅದರಿಂದ ಯಾಕೆಂದರೆ ಎ ಮತ್ತು ಬಿ ಎರಡೂ ಕೂಡ ಸಹ ಅವಿಭಾಜ್ಯ ಸಂಖ್ಯೆಗಳು. ಅಲ್ಲಿಗೆ ಅವಿಭಾಜ್ಯ ಸಂಖ್ಯೆಗಳಾಗಿರೋದ್ರಿಂದ ಜೊತೆಗೆ ಯಾವುದೇ ಎ ಮತ್ತು ಬಿ ಯಾವುದೇ ಸಾಮಾನ್ಯ ಅಪವರ್ತನವಿಲ್ಲ ಅದನ್ನು ಬಿಟ್ಟರೆ. ಹಾಗಾಗಿ ನಮಗೇನಾಗುತ್ತೆ ಅಲ್ಲಿಗೆ ರೂಟ್ ಟು ಟೂ ಅಂತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ ಎಂಬುದು ಸತ್ಯ ಸಂಗತಿಗೆ ವಿರುದ್ಧವಾಗಿದೆ. ಅದರಿಂದ ರೂಟ್ ಟು ಅಭಾಗಲಬ್ಧ ಸಂಖ್ಯೆ.
ಇದು ನಮ್ಮದು ಅಭಾಗಲಬ್ಧ ಸಂಖ್ಯೆ. ಇದರಲ್ಲಿ ಒಂದು ಚಾಯ್ಸ್ ಅನ್ನ ಕೊಟ್ಟಿದ್ದಾನೆ. ಏನಿದೆ? ಟ್ವೆಂಟಿ ಸಿಕ್ಸ್ ಮತ್ತು ನೈಂಟಿ ಒನ್ ಸಂಖ್ಯೆಗಳಿಗೆ ಲಾಸ ಮತ್ತು ಮಾಸಗಳನ್ನು ಕಂಡುಹಿಡಿಯಿರಿ ಹಾಗೂ ಲಾಸ ಮತ್ತು ಮಾಸಹ, ಲಾಸ ಇಂಟು ಮಾಸಹ ಹಾಗೂ ಇವೆರಡರ ಸಂಖ್ಯೆಗಳ ಗುಣಲಬ್ಧ ಹೊಂದುತ್ತೋ ಇಲ್ಲೋ ನೋಡಿ ಅಂತ ಹೇಳ್ತಾ ಇದ್ದಾನೆ. ನೋಡೋಣ, ಅದರಲ್ಲಿ ಚಾಯ್ಸ್ ಅನ್ನು ತಗೊಂಡ್ರೆ ಅಥವಾ ಮೊದಲನೇದಾಗಿ ಅಲ್ಲಿ ಕೊಟ್ಟಿರ್ತಕ್ಕಂಥ ಸಂಖ್ಯೆಯನ್ನ ತಗೊಳ್ಳೋಣ. ಯಾವುದಿದೆ? ಟ್ವೆಂಟಿ ಸಿಕ್ಸ್ ಇರ್ತಕ್ಕಂಥದ್ದು, ಇಪ್ಪತ್ತಾರು. ಇಪ್ಪತ್ತಾರನ್ನು ತಗೊಂಡ್ರೆ ಎರಡರಿಂದ ಎರಡ ಒಂದ್ಲೆ ಎರಡು ಮೂರ್ಲೆ, ಹಾಗೇನೆ ಹದಿಮೂರು ಬಿಟ್ಟರೆ ಹದಿಮೂರು ಒಂದ್ಲೆ, ಅಲ್ಲಿಗೆ ಇಪ್ಪತ್ತಾರು ಇರ್ತಕ್ಕಂಥದ್ದು ಎರಡು ಇಂಟು ಹದಿಮೂರು ಆಯಿತು. ಇನ್ನೊಂದು ತೊಂಬತ್ತೊಂದನ್ನು ತಗೊಂಡ್ರೆ ಏಳ ಒಂದ್ಲೆ ಏಳು ಮೂರ್ಲೆ, ಹಾಗೇನೆ ಹದಿಮೂರು ಒಂದ್ಲೆ, ಅಲ್ಲಿಗೆ ತೊಂಬತ್ತೊಂದನ್ನ ಏನ್ ಬರೀಬೋದು? ಏಳು ಇಂಟು ಹದಿಮೂರು ಆಯಿತು. ಏಳು ಇಂಟು ಹದಿಮೂರು ಆದರೆ ಇಲ್ಲಿ ಎರಡು ಇಂಟು ಹದಿಮೂರು, ಏಳು ಇಂಟು ಹದಿಮೂರು, ಈ ಹದಿಮೂರು ಮತ್ತು ಈ ಹದಿಮೂರನ್ನ ತಗೋಬಹುದು. ಅಲ್ಲಿಗೆ ಮಾಸಹ ಹದಿಮೂರು ಆಯಿತು. ಲಾಸ ಏನಾಗುತ್ತೆ? ಲಾಸ ಎರಡು ಇಂಟು ಏಳು ಇಂಟು ಹದಿಮೂರು, ಅಲ್ಲಿಗೆ ಏಳು ಎರಡು ಹದಿನಾಲ್ಕು, ಹದಿನಾಲ್ಕು ಇಂಟು ಹದಿಮೂರು ಅಂತಂದು ಹೇಳಿದ್ರೆ ನೂರ ಎಂಬತ್ತೆರಡು ಆಯಿತು. ಈಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಲಾಸಹ ಇಂಟು ಮಾಸಹ is equal to A into B. A into B ಅಂದ್ರೆ ಯಾವುದು? ಇದು ಎ, ಇದು ಬಿ, ಎರಡು ಸಂಖ್ಯೆಗಳು. ಅಲ್ಲಿಗೆ ಏನು ಬಂತು? ಹದಿಮೂರು ಇಂಟು ನೂರ ಎಂಬತ್ತೆರಡು, ಇದು ಇಪ್ಪತ್ತಾರು ಇಂಟು ತೊಂಬತ್ತೊಂದು. ಇವೆರಡನ್ನು ಗುಣಿಸಿದರೆ ನೂರ ಎಂಬತ್ತೆರಡು ಇಂಟು ಹದಿಮೂರು ಆರು, ಇಪ್ಪತ್ನಾಲ್ಕು ಎರಡು ಮೂರು ಒಂದು ಐದು, ಒಂದು ಎರಡು ಎಂಟು ಒಂದು ಆರು ನಾಲ್ಕು ಎರಡು ಆರು ಎಂಟು ಐದು ಹದಿಮೂರು ಮೂರು ಒಂದು ದಶಕ ಎರಡು, ಅಂದರೆ ಎರಡು ಸಾವಿರದ ಮುನ್ನೂರ ಅರವತ್ತಾರು ಆಯಿತು. ಇದನ್ನು ತಗೊಂಡ್ರೆ ತೊಂಬತ್ತೆಂಟು ಇಂಟು ತೊಂಬತ್ತೊಂದು ಇಂಟು ಇಪ್ಪತ್ತಾರು, ಆರ ಒಂದಲೇ ಐವತ್ನಾಲ್ಕು ಎರಡು ಒಂಬತ್ತೆರಡಲೆ ಹದಿನೆಂಟು, ಆರು ಆರು ಎಂಟು ಐದು ಹದಿಮೂರು ಎರಡು, ಅಲ್ಲಿಗೆ ಎರಡು ಸಾವಿರದ ಮುನ್ನೂರ ಅರವತ್ತಾರು.
ಲಸಾಹ ಮತ್ತು ಮಸಾಹ ಇಂಟು ಎರಡು ಸಂಖ್ಯೆಗಳ ಗುಣಲಬ್ಧ. ಇನ್ನು ಇಪ್ಪತ್ತಾರನೇ ಕ್ವಶನ್ ಅನ್ನು ತಗೊಳ್ಳೋದಾದ್ರೆ P of x x square minus five x plus six ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯಿರಿ. ಅದರ ಶೂನ್ಯತೆಗಳ ಮೊತ್ತ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಕೇಳಿದ್ದಾನೆ. ಏನಾಗುತ್ತೆ ನೋಡೋಣ. ಮೊದಲನೇದಾಗಿ P of x is equal to x square minus five x plus six. ಇದರಲ್ಲಿ ಅಪವರ್ತನಕ್ಕೆ ತಗೊಂಡ್ರೆ ಎರಡು ಮೂರಲೆ ಆರಾಗುತ್ತೆ. ಎಕ್ಸ್ ಸ್ಕ್ವಯರ್ ಮೈನಸ್ ಮೂರು ಎಕ್ಸ್ ಮೈನಸ್ ಎರಡು ಎಕ್ಸ್ ಪ್ಲಸ್ ಆರು. ಎಕ್ಸ್ ಅನ್ನು ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ ತ್ರೀ, ಎರಡು ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ ತ್ರೀ. ಅಲ್ಲಿಗೆ x minus three into x minus two. X is equal to three ಮತ್ತು x is equal to two ಆಯಿತು. ಅಂದರೆ ಇದು ನಮಗೆ ಆಲ್ಫಾ, ಇದು ಬೀಟಾ. ಹಾಗೆಯೇ x square minus five x plus six, A ಬೆಲೆ ಒಂದು, ಬಿ ಬೆಲೆ ಮೈನಸ್ ಐದು, ಸಿ ಬೆಲೆ ಆರು. ಅಲ್ಲಿಗೆ ನಾವು ತಾಳೆ ನೋಡೋದಾದರೆ ಮೊತ್ತ alpha plus beta is equal to minus b by a. Alpha ಅಂದರೆ ಮೂರು ಪ್ಲಸ್ ಎರಡು ಮೈನಸ್ ಆಫ್ ಮೈನಸ್ ಐದು ಡಿವೈಡ್ ಬೈ ಒನ್, ಐದು ಮೈನಸ್ ಇಂಟು ಮೈನಸ್ ಪ್ಲಸ್ ಐದು, ಇದು ಸರಿ ಆಯಿತು. ಹಾಗೆಯೇ ನೆಕ್ಸ್ಟ್ ಇನ್ನೊಂದು ಗುಣಲಬ್ಧ. ಗುಣಲಬ್ಧ ತಗೊಂಡ್ರೆ alpha beta is equal to c by a. ಅಲ್ಲಿಗೆ ಮೂರು ಇಂಟು ಎರಡು ಆರು ಬೈ ಒಂದು ಇಂಪ್ಲಾಯ್ಸ್ ಮೂರೆರಡಲೆ ಆರು is equal to ಆರು. ಇದು ನಮ್ಮದು ಸಹಗುಣಕಗಳ ಸಂಬಂಧವನ್ನು ನೋಡ್ತಕ್ಕಂಥದ್ದು. ಇವಿಷ್ಟನ್ನು ಕೂಡ ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.